Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ಹೇರ್ ಕಟ್ ಮಾಡಿಸ್ಲಿಕ್ಕೆ ಪ್ಲಸ್ ಸಲೂನ್ಗೆ ಹೋಗಿದ್ದೆ. ಇದಿರೋದು ವಿ ವಿ ಮೊಹಲದಲ್ಲಿ. ಆ್ಯಕ್ಚುಲಿ ಇದನ್ನ ನಾನು ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಹೋಗಿದ್ದೆ. ಚೆನ್ನಾಗಿದೆ ಸರ್ವಿಸ್ ಅಂತೆಲ್ಲ ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿತ್ತು. ಸೊ ಹಾಗಾಗಿ ಹೇರ್ ಕಟ್ ಮಾಡಿಸೋಣ, ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಬೇರೆ ಕಡೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಹೋಗಿದ್ದೆ. ಫಸ್ಟ್ ಹೇರ್ ವಾಶ್ ಮಾಡಿದ್ರು, ಆಮೇಲೆ ಹೇರ್ ಕಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ಎಷ್ಟು ಲೆಂತ್ ಇದೆ ಅದೇ ಲೆಂತಿಗೆ ಹೇರ್ ಕಟ್ ಬೇಕಿತ್ತು, ಮತ್ತು ಈಗ ಟ್ರೆಂಡಿ ಹೇರ್ ಸ್ಟೈಲ್ ಬೇಕಿತ್ತು. ಸೊ ಅದೇ ವಾಲ್ಯೂಮ್ಗೆ ಅವರು ಹೇರ್ ಕಟ್ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ರು ಹೇರ್ ಕಟ್ನ. ನನ್ನ ಹೇರ್ ತುಂಬ ತಿನ್ನಿರೋದ್ರಿಂದ ಹೇರ್ ಸ್ಟೈಲ್ಗಳು ಮಾಡ್ಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಮೊದಲೆಲ್ಲ ತುಂಬ ನನಗೆ ಶಾರ್ಟ್ ಹೇರ್ ಸ್ಟೈಲ್ ಇಷ್ಟ ಆಗ್ತಿತ್ತು, ಇತ್ತೀಚೆಗೆ ಲಾಂಗ್ ಹೇರ್ ಇಷ್ಟ ಆಗುತ್ತೆ. ಮೊದಲು ತುಂಬ ಉದ್ದ ಇತ್ತು ನನ್ನ ಹೇರು. ಸೊ ಕಟ್ ಮಾಡಿಸಿದಾಗ ಅಷ್ಟು ಬೇಜಾರು ಅನಿಸ್ತಿಲ್ಲ ಹಾಗೆಲ್ಲ. ಬಟ್ ಇತ್ತೀಚೆಗೆ ಬೇರೆ ಲಾಂಗ್ ಹೇರ್ ಇರೋರನ್ನ ನೋಡಿದ್ರೆ ನನಗೆ ಲಾಂಗ್ ಹೇರ್ ಬೇಕು ಅನಿಸುತ್ತೆ. ಸೊ ಅದಕ್ಕೆ ಹೇರ್ ಕಟ್ ತುಂಬ ದಿನದಿಂದ ಮಾಡಿಸಿರ್ಲಿಲ್ಲ ನಾನು. ಹೇರ್ನ ಲೆಂತಿ ಹೇರ್ ಬೆಳೆಸೋಣ ಅಂತ ಹೇಳ್ಬಿಟ್ಟು ಹೇರ್ ಕಟ್ಟೇ ಮಾಡಿಸಿರ್ಲಿಲ್ಲ. ಬಟ್ ಈಗ ನಾವು ನೆ ವೆಕೇಷನ್ ಹೋಗ್ತಾ ಇದ್ದೀವಿ ಫ್ಯಾಮಿಲಿ. ಸೊ ಹಾಗಾಗಿ ನನಗೆ ಹೇರ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಡಿಸ್ದೆ. ನೋಡಿ, ನನ್ನ ಹೇರ್ ಎಷ್ಟು ವಾಲ್ಯೂಮ್ ಇತ್ತು ಅದೇ ವಾಲ್ಯೂಮ್ಗೆ ಹೇರ್ ಕಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಚೆನ್ನಾಗಿ ಅನಿಸ್ತು, ಸೆಟ್ಟಿಂಗು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ಮನೆಗೆ ಬಂದು ಒಂದಷ್ಟು ಸ್ಕಿನ್ ಕೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಕೈಯೆಲ್ಲ ಟ್ಯಾನ್ ಆಗಿತ್ತು. ಸೊ ಹಾಗಾಗಿ ಇದು ನನಗೆ ಲಾಸ್ಟ್ ಟೈಮ್ ಸ್ಕಿನ್ ಡಾಕ್ಟರ್ ಕೊಟ್ಟಿದ್ದರು, ಇದೆರಡು ಕ್ರೀಮ್ನ ಮಿಕ್ಸ್ ಮಾಡಿ ಹಚ್ಚಲಿಕ್ಕೆ. ಬಟ್ ತುಂಬ ದಿನ ಹಚ್ಚಿರಲಿಲ್ಲ ನಾನು, ಹಾಗೆ ಮಡಗಿದ್ದೆ. ಈಗ ತುಂಬ ಟ್ಯಾನ್ ಆಗಿದೆ ಅಂತ ಹೇಳ್ಬಿಟ್ಟು ಹಚ್ತಾ ಇದ್ದೀನಿ. ಎರಡು ಮಿಕ್ಸ್ ಮಾಡಿಬಿಟ್ಟು ಅದನ್ನ ಕೈಗೆ ಹಚ್ಚಿ ಒನ್ ಅವರ್ ಬಿಟ್ಟು ವಾಶ್ ಮಾಡೋದು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಎಫೆಕ್ಟ್ ಗೊತ್ತಾಗುತ್ತೆ. ಟ್ಯಾನ್ ಆಗಿರೋದೆಲ್ಲ ಸ್ವಲ್ಪ ಸ್ವಲ್ಪ ಆಗಿ ರಿಮೂವ್ ಆಗ್ತಾ ಇದೆ ಇದು ಹಚ್ಚಿದ ಮೇಲೆ. ಬಟ್ ನಾನು ಹಚ್ಚಿರಲಿಲ್ಲ, ಸ್ವಲ್ಪ ದಿನ ಹಚ್ಚೋದು ಬಿಟ್ಬಿಟ್ಟಿದ್ದೆ. ಈಗ ತುಂಬ ಟ್ಯಾನ್ ಆಗಿದೆ ಅನಿಸ್ತು, ಅದಕ್ಕೆ ಹಚ್ತಾ ಇದ್ದೀನಿ ಇವತ್ತು. ನಾನೀಗ ಫೇಸ್ ಸ್ಕ್ರಬ್ ಮಾಡ್ಕೊಳ್ಳಿಕ್ಕೆ ನೋಡಿ ಎಮ್ ಕೆಫಿನವ್ರದ್ದು ಕಾಫಿ ಫೇಸ್ ಸ್ಕ್ರಬ್ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಅರೋಮನೂ ಚೆನ್ನಾಗಿದೆ ಇದು. ಆ್ಯಂಡ್ ಈಗ ಹಾಟ್ ವ್ಯಾಕ್ಸ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಲೆಗ್ ವ್ಯಾಕ್ಸ್ ಮಾಡ್ಕೋಬೇಕಿತ್ತು ನಾನು. ನನ್ನ ಹತ್ರ ವ್ಯಾಕ್ಸ್ ಹೀಟರ್ ಇತ್ತು, ಬಟ್ ಅದು ಯಾಕೋ ವರ್ಕ್ ಆಗ್ತಾಯಿಲ್ಲ. ಅದಕ್ಕೆ ನಾನು ಒಂದು ಬೌಲಿಗೆ ಹಾಕಿ ಅದನ್ನ ಮೆಲ್ಟ್ ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ಇದು ಟಿನ್ ಇಟ್ಟು ಯಾವತ್ತೂ ಡೈರೆಕ್ಟಾಗಿ ಹೀಟ್ ಮಾಡಬಾರ್ದು. ಒಂದು ಬೌಲಲ್ಲಿ ಫಸ್ಟು ನೀರು ಕಾಯಿಸಿ ಪ್ರೀ ಹೀಟ್ ಮಾಡ್ಕೋಬೇಕು, ಆಮೇಲೆ ಅದರಲ್ಲಿ ಕರ್ಗಿಸ್ಕೊಳ್ಬೇಕು. ಡಬಲ್ ಬಾಯ್ಲ್ ಮಾಡಿ ಅದನ್ನ ಕರ್ಗಿಸ್ಕೊಳ್ಬೇಕಾಗುತ್ತೆ. ಸಲೂನ್ಗೆಲ್ಲ ಹೋಗಿ ನಾನು ವ್ಯಾಕ್ಸಿಂಗ್ ಮಾಡಿಸೋದು ತುಂಬ ಕಡಿಮೆ. ಸೊ ನಾನು ಮನೇಲೇ ಸೆಲ್ಫ್ ವ್ಯಾಕ್ಸ್ ಮಾಡ್ಕೊಳ್ತೀನಿ. ನಾನು ಆ್ಯಕ್ಚುಲಿ ಒಂದು ಟೆನ್ ಇಯರ್ಸ್ ಅಂದರೆ ಸೆಲ್ಫ್ ವ್ಯಾಕ್ಸೇ ಮಾಡ್ಕೊಳ್ಳೋದು ಅಭ್ಯಾಸ ಆಗಿದೆ. ಇನ್ ಕೇಸ್ ಏನಾದರೂ ಅರ್ಜೆಂಟ್ ಇದ್ದರೆ ಎಲ್ಲಾದರೂ ಹೋಗಬೇಕು ಅಂದಾಗ ಮಾತ್ರ ಸಲೂನ್ಗೆ ಹೋಗಿ ಮಾಡಿಸ್ಕೊಳ್ತೀನಿ.
ನಾವು ನೆಕ್ಸ್ಟ್
ಟ್ರಿಪ್ ಹೋಗ್ತೀವಲ್ಲ, ಸೊ ಅದಕ್ಕೆ ಒಂದು ಸ್ಯಾರಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೆ. ಅದು ಪ್ಲೇನ್ ಇತ್ತು ಅಂತ ಈ ಬೀಡ್ಸ್ ತೊಗೊಂಡು ನಾನೇ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈಗ ಗುರು ಬಂದಿದ್ನಲ್ಲ, ಗುರು ನಾನು ಎಲ್ಲ ಬಿ ಎಮ್ ಹ್ಯಾಬಿಟೇಟ್ ಮಾಲ್ ಇದು ಹೋಗಿದ್ವಿ. ಅವನಿಗೇನೋ ಕೆಲಸ ಇತ್ತು, ಸೊ ಅಲ್ಲಿ ಹೋಗಿ ಒಂದಷ್ಟು ಶಾಪಿಂಗ್ ಎಲ್ಲ ಮಾಡಿಕೊಂಡು, ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಟ್ರಿಪ್ ಹೋಗ್ತೀವಲ್ಲ ಅದಕ್ಕೆ. ಸೊ ಎಲ್ಲನೂ ತೊಗೊಂಡು ಅಲ್ಲಿಂದ ನಾವು ಮಸಾಲೆ ಪುರಿ ತಿಂದ್ಕೊಂಡು ಮನೆಗೆ ಬಂದ್ವಿ.
ಆ್ಯಂಡ್ ಮನೆಗೆ ಬಂದಮೇಲೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿದೆ. ಆ್ಯಂಡ್ ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ನೋಡಿ ತುಂಬಿಸ್ಕೊಂಡಿದ್ದೀನಿ. ಆ್ಯಂಡ್ ಬಟ್ಟೆ ಎಲ್ಲ ಜೋಡಿಸ್ಕೊಂಡಾಯಿತು, ಎಲ್ಲನೂ ರೆಡಿ ಆಗಿದೆ. ಆ್ಯಂಡ್ ಈಗ ವೆಯ್ಟ್ ಚೆಕ್ ಮಾಡ್ತಾ ಇದ್ದೀವಿ, ಎಷ್ಟಿದೆ ವೆಯ್ಟು ಸೂಟ್ ಕೇಸ್ ಅಂತ. ಆ್ಯಂಡ್ ಎಷ್ಟು ಜನ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಎಲ್ಲ ಸಸ್ಪೆನ್ಸ್ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ. ಆ್ಯಂಡ್ ನೀವು ಗೆಸ್ ಮಾಡಿ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ ಇನ್ನು ಮುಂದೆ, ಸೊ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching.